ಚಂದ್ರನು ಎರಡು ತುಂಡುಗಳಾಗಿ ಒಡೆದನು. ಇದು ಯಾವಾಗ, ಎಲ್ಲಿ ಮತ್ತು ಹೇಗೆ ಸಂಭವಿಸಿತು ಎಂದು ನಿಮಗೆ ತಿಳಿದಿದೆಯೇ? ಅದು ಏಕೆ ಸಂಭವಿಸಿತು? ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರಿಂದ ಚಂದ್ರನನ್ನು ವಿಭಜಿಸಲಾಗಿದೆಯೇ? ಅವರು ಅದನ್ನು ಏಕೆ ಮಾಡಿದನು? ಈ ಮಹಾನ್ ಪವಾಡ ಅಥವಾ ಘಟನೆಯನ್ನು ಪರಿಶೀಲಿಸೋಣ. ಮೆಕ್ಕಾದಲ್ಲಿ ಬಹುದೇವತಾವಾದಿಗಳ ಆಜ್ಞೆಯ ಮೇರೆಗೆ ಸಂಭವಿಸಿದ ಚಂದ್ರನ ವಿಭಜನೆಯ ಘಟನೆಯು ಪ್ರವಾದಿ ಮುಹಮ್ಮದ್ rige ಕಾರಣವಾದ ಗಮನಾರ್ಹವಾದ ಪವಾಡಗಳಲ್ಲಿ ಒಂದಾಗಿದೆ. ಈ ಘಟನೆಯು ಮುಸ್ಲಿಂ ಇತಿಹಾಸಕಾರರು ಮತ್ತು Hadith ವಿದ್ವಾಂಸರಲ್ಲಿ ವ್ಯಾಪಕವಾಗಿ ಅಂಗೀಕರಿಸಲ್ಪಟ್ಟಿದೆ. ಪವಿತ್ರ Quran ನ ಒಂದು ಪದ್ಯವು ಚಂದ್ರನ ವಿಭಜನೆಯನ್ನು ಸ್ಪಷ್ಟವಾಗಿ ಉಲ್ಲೇಖಿಸುತ್ತದೆ. ಈ ವಿಡಿಯೋ ಈವೆಂಟ್ನ ವಿಮರ್ಶಾತ್ಮಕ ವಿಶ್ಲೇಷಣೆಯನ್ನು ಒದಗಿಸುತ್ತದೆ. ಪ್ರವಾದಿ ಮುಹಮ್ಮದ್ ಚಂದ್ರನನ್ನು ಯಾವಾಗ ಸೀಳಿದರು? ಸರ್ವಶಕ್ತನಾದ Allah ದೇವರ ಪ್ರವಾದಿ ಎಂದು ಹೆಸರಿಸಲ್ಪಟ್ಟ ನಂತರ ಆರಂಭಿಕ ವರ್ಷಗಳಲ್ಲಿ ಪ್ರವಾದಿಯಿಂದ ಚಂದ್ರನನ್ನು ವಿಭಜಿಸಲಾಯಿತು ಎಂದು ಐತಿಹಾಸಿಕ ಖಾತೆಗಳು ಸೂಚಿಸುತ್ತವೆ. ಹೆಚ್ಚು ನಿರ್ದಿಷ್ಟವಾಗಿ ಹೇಳುವುದಾದರೆ, ಈ ಘಟನೆಯು ಹಿಜ್ರಾ ಎಂದು ಕರೆಯಲ್ಪಡುವ ಮದೀನಾಕ್ಕೆ ಪ್ರವಾದಿಯ ವಲಸೆಗೆ ಐದು ವರ್ಷಗಳ ಮೊದಲು ಸಂಭವಿಸಿದೆ ಎಂದು ಕೆಲವು ಇತಿಹಾಸಕಾರರು ಪ್ರತಿಪಾದಿಸುತ್ತಾರೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹಿಜ್ರಾ ಅಥವಾ ವಲಸೆಯು ಆರುನೂರ ಇಪ್ಪತ್ತೆರಡು ಸಿಇ ವರ್ಷದಲ್ಲಿ ನಡೆಯಿತು. ಚಂದ್ರನನ್ನು ವಿಭಜಿಸುವ ಪ್ರವಾದಿಯ ಪವಾಡದ ಸುತ್ತಲಿನ ವಿವರಗಳನ್ನು ವಿವರಿಸುವ ಈ ವಿಡಿಯೋವನ್ನು ವೀಕ್ಷಿಸಿ. ಆದ್ದರಿಂದ ನಮ್ಮ ಮುಂದಿರುವ ಪ್ರಶ್ನೆ, ಚಂದ್ರನ ವಿಭಜನೆ ಹೇಗೆ ಮತ್ತು ಏಕೆ ಸಂಭವಿಸಿತು? ಅಥವಾ ಪ್ರವಾದಿ ಮುಹಮ್ಮದ್ ಚಂದ್ರನನ್ನು ಏಕೆ ವಿಭಜಿಸಿದರು? ಬ್ರಹ್ಮಾಂಡದ ಸರ್ವಶಕ್ತನಾದ Allah ನು ತನ್ನ ಪ್ರವಾದಿಗಳು ನಡೆಸುವ ಇಂತಹ ಅಸಾಧಾರಣ ಕಾರ್ಯಗಳಿಗೆ ಶಕ್ತಿಯನ್ನು ಒದಗಿಸುವ ಮೂಲಕ ಅವುಗಳನ್ನು ಪವಾಡಗಳೆಂದು ಪರಿಗಣಿಸಿ ತನ್ನ ಧರ್ಮದ Islam ನಲ್ಲಿ ನಂಬಲು ಜನರಿಗೆ ಸುಲಭಗೊಳಿಸಿದನು. ಇದರಿಂದ ಅವರು Allah ವಿನ ಧರ್ಮ, ನಿಯಮಗಳು ಮತ್ತು ಸಂದೇಶವನ್ನು ವಿವರಿಸುತ್ತಾರೆ. ಮೃದು ಹೃದಯದ ಜೊತೆಗೆ ಕಠಿಣ ಹೃದಯದ, ಸೊಕ್ಕಿನ ನಂಬಿಕೆಯಿಲ್ಲದವರು ಹೆಚ್ಚು ತೊಂದರೆಗಳಿಲ್ಲದೆ. ಪ್ರತಿಯೊಬ್ಬ ಪ್ರವಾದಿಯು ಅವರ ದೈವಿಕ ನೇಮಕಾತಿಯ ಪುರಾವೆಯಾಗಿ ಕಾರ್ಯನಿರ್ವಹಿಸುವ ಪವಾಡದೊಂದಿಗೆ ಸಂಬಂಧ ಹೊಂದಿದ್ದಾರೆ. ಮಕ್ಕಾ ಪಟ್ಟಣದ ಬಹುದೇವತಾವಾದಿಗಳು ಚಂದ್ರನ ವಿಭಜನೆಯ ಪವಾಡವನ್ನು ವಿನಂತಿಸಿದರು, ಏಕೆಂದರೆ ಮ್ಯಾಜಿಕ್ ಕೇವಲ ಐಹಿಕ ವಿಷಯಗಳ ಮೇಲೆ ಪ್ರಭಾವ ಬೀರುತ್ತದೆ, ಆಕಾಶದ ವಿಷಯಗಳಲ್ಲ ಎಂದು ಅವರು ನಂಬಿದ್ದರು. ಹೀಗಾಗಿ, ಅವರು ಪ್ರವಾದಿ ಮುಹಮ್ಮದ್ ಅವರ ಪ್ರವಾದಿತ್ವವನ್ನು ಮೌಲ್ಯೀಕರಿಸಲು ಈ ಚಿಹ್ನೆಯನ್ನು ಹುಡುಕಿದರು. ಪ್ರತಿಕ್ರಿಯೆಯಾಗಿ, ಪ್ರವಾದಿ ಚಂದ್ರನ ಕಡೆಗೆ ತೋರಿಸಿದರು, ಅದು ವಿಭಜನೆಯಾಗುವಂತೆ ಮಾಡಿದರು ಮತ್ತು ನಂತರ ಮತ್ತೆ ಸೇರುತ್ತಾರೆ. ಈ ಘಟನೆಯನ್ನು ಸೂರಾ ಕಮರ್ನ ಮೊದಲ ಮೂರು ಸುಕ್ತಾಗಳಲ್ಲಿ ವಿವರಿಸಲಾಗಿದೆ. ಘಂಟೆ ಸಮೀಪಿಸಿದೆ ಮತ್ತು ಚಂದ್ರನು ಬೇರ್ಪಟ್ಟಿದ್ದಾನೆ. ಅವರು ಒಂದು ಚಿಹ್ನೆಗೆ ಸಾಕ್ಷಿಯಾದರೆ, ಅವರು ದೂರ ಸರಿಯುತ್ತಾರೆ, ಇದು ಕೇವಲ ನಿರಂತರವಾದ ಮಾಯ. ಅವರು ಸತ್ಯವನ್ನು ನಿರಾಕರಿಸಿದರು ಮತ್ತು ತಮ್ಮ ಸ್ವಂತ ಆಸೆಗಳನ್ನು ಅನುಸರಿಸಿದರು, ಮತ್ತು ಪ್ರತಿಯೊಂದು ವಿಷಯಕ್ಕೂ ಅದರ ನಿಗದಿತ ಸಮಯವಿದೆ. ಪವಿತ್ರ Quran.
ಈ ಘಟನೆಗೆ ಯಾರು ಸಂಬಂಧಿಸಿದ್ದಾರೆ? ಈ ಘಟನೆಯನ್ನು ಪ್ರವಾದಿಯವರ ಆರು ಸಹಚರರು ವಿವರಿಸಿದ್ದಾರೆ. ಅವುಗಳೆಂದರೆ Anas ibn Malik, Jubair ibn Mut'im, Hudhaifa ibn Yaman, Ibn Abbas, Abdullah ibn Umar, Abdullah ibn Masud. ಪರಿಣಾಮವಾಗಿ ಮುಸ್ಲಿಮರು ಈ ಘಟನೆಯ ಸಂಭವವನ್ನು ನಿಸ್ಸಂದೇಹವಾಗಿ ಒಪ್ಪಿಕೊಳ್ಳುತ್ತಾರೆ. ಚಂದ್ರನ ವಿಭಜನೆ. ಘಂಟೆ ಸಮೀಪಿಸಿದೆ ಮತ್ತು ಚಂದ್ರನು ಎರಡಾಗಿ ವಿಭಜಿಸಲ್ಪಟ್ಟನು. ಆದರೂ ಅವರು ಒಂದು ಚಿಹ್ನೆಗೆ ಸಾಕ್ಷಿಯಾದಾಗ ಅವರು ಇದೇ ಹಳೆಯ ಮಾಂತ್ರಿಕ ಎಂದು ಪ್ರತಿಪಾದಿಸುತ್ತಾರೆ. ಪವಿತ್ರ Quran ಅಧ್ಯಾಯ ಐವತ್ನಾಲ್ಕು ಪದ್ಯಗಳು ಒಂದು ಮತ್ತು ಎರಡು. ಧೀಮಂತನಾದ Allah ನು ಭೂತಕಾಲದಲ್ಲಿ ಚಂದ್ರನ ವಿಭಜನೆಯ ಘಟನೆಯನ್ನು ವಿವರಿಸುತ್ತಾನೆ, ನಂಬಿಕೆಯಿಲ್ಲದವರು ಅವನ ಚಿಹ್ನೆಗಳಿಂದ ಹೇಗೆ ದೂರ ಸರಿದರು ಎಂಬುದನ್ನು ವಿವರಿಸುತ್ತದೆ. ವಿದ್ವಾಂಸರು ಮತ್ತು ಸುನ್ನಾದ ಅನುಯಾಯಿಗಳು ಈ ಪವಾಡದ ಸಂಭವದ ಬಗ್ಗೆ ಸರ್ವಾನುಮತದ ಒಪ್ಪಂದದಲ್ಲಿದ್ದಾರೆ. Allah ನ ಸಂದೇಶವಾಹಕರಾದ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಕಾಲದಲ್ಲಿ ಚಂದ್ರನನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ ಎಂದು ಪ್ರವಾದಿಯ ವಿಶಿಷ್ಟ ಒಡನಾಡಿ ಇಬ್ನ್ ಮಸೂದ್, Allah ನ ಅವರ ಬಗ್ಗೆ ಸಂತಸಪಡಲಿ, ವಿವರಿಸಿದರು. ಒಂದು ಭಾಗವನ್ನು ಪರ್ವತಗಳ ಮೇಲೆ ಇರಿಸಲಾಗಿತ್ತು, ಇತರ ಕೆಳಗೆ ಇದ್ದಾಗ Allah ವೀಣಾ ಮೆಸೆಂಜರ್ ಮಹಮ್ಮದ್ ರಾವರು ಘೋಷಿಸಿದರು. ಸಾಕ್ಷಿ ಇಮಾಮ್ ಬುಖಾರಿ ನಾಲ್ಕು ಸಾವಿರದ ಎಂಟುನೂರ ಅರವತ್ನಾಲ್ಕು ಮತ್ತು ಇಮಾಮ್ ಮುಸ್ಲಿಂ ಎರಡು ಸಾವಿರದ ಎಂಟುನೂರು ರ Hadith ಸಂಕಲನಗಳಲ್ಲಿ ದಾಖಲಿಸಲಾಗಿದೆ. ಮುಜಾಹಿದ್ ಅವರ ಖಾತೆಯು ಹೇಳುತ್ತದೆ, ಉದ್ಧರಣ ಪೂರ್ಣವಿರಾಮ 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 ಮತ್ತು ನಾವು ಪ್ರವಾದಿಯವರೊಂದಿಗೆ ಇದ್ದೆವು. ಬುಖಾರಿ ನಾಲ್ಕು ಸಾವಿರದ ಎಂಟುನೂರ ಅರವತ್ತೈದು. ಅಲ್ ಅಮಾಶ್ನ ಹೆಚ್ಚುವರಿ ವರದಿಗಳು ಸೂಚಿಸುತ್ತವೆ. ಉದ್ಧರಣ ಪ್ರಾರಂಭಿಕ ಚೌಕಾಕಾರದ ಆವರಣ ಪೂರ್ಣವಿರಾಮ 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 ಮತ್ತು ನಾವು ಮಿನಾದಲ್ಲಿದ್ದೆವು. ಬುಖಾರಿ ಮೂರು ಸಾವಿರದ ಎಂಟುನೂರ ಅರವತ್ತೊಂಬತ್ತು, ಮುಸ್ಲಿಂ ನಲವತ್ನಾಲ್ಕು ಭಾಗಿಸು ಎರಡು ಸಾವಿರದ ಎಂಟುನೂರು. ಮಿನಾ ಅರೇಬಿಯಾದ ಮಕ್ಕಾ ಪಟ್ಟಣದ ಸಮೀಪವಿರುವ ಸ್ಥಳ. ಇಬ್ನ್ ಮಸೂದ್ ಅವರ ಸಾಕ್ಷ್ಯದ ಆಧಾರದ ಮೇಲೆ ಅಲ್ ಅಸ್ವಾದ್ಗೆ ಹೇಳಲಾದ ನಿರೂಪಣೆಯಲ್ಲಿ ಇದನ್ನು ಗಮನಿಸಲಾಗಿದೆ. ನಾನು ಚಂದ್ರನ ಎರಡು ಭಾಗಗಳ ನಡುವಿನ ಪರ್ವತಗಳನ್ನು ನೋಡುವವರೆಗೆ. ಧೀಮಂತನಾದ Allah ನು ಭೂತಕಾಲದಲ್ಲಿ ಚಂದ್ರನ ವಿಭಜನೆಯ ಘಟನೆಯನ್ನು ವಿವರಿಸುತ್ತಾನೆ, ನಂಬಿಕೆಯಿಲ್ಲದವರು ಅವನ ಚಿಹ್ನೆಗಳಿಂದ ಹೇಗೆ ದೂರ ಸರಿದರು ಎಂಬುದನ್ನು ವಿವರಿಸುತ್ತದೆ. ವಿದ್ವಾಂಸರು ಮತ್ತು ಸುನ್ನಾದ ಅನುಯಾಯಿಗಳು ಈ ಪವಾಡದ ಸಂಭವದ ಬಗ್ಗೆ ಸರ್ವಾನುಮತದ ಒಪ್ಪಂದದಲ್ಲಿದ್ದಾರೆ. ಮಸ್ರುಕ್ ಅವರ ನಿರೂಪಣೆಯ ಪ್ರಕಾರ, ಈ ಘಟನೆಯು ಮಕ್ಕಾದಲ್ಲಿ ಸಂಭವಿಸಿತು. ಅಲ್ಲಿ ಅವರು ಖುರೈಷ್ನ ನಂಬಿಕೆಯಿಲ್ಲದವರು, ಅಬು ಕಬ್ಷಾಹ್ನ ಮಗ ನಿಮ್ಮನ್ನು ಮಾಟಮಂತ್ರದಿಂದ ಮೋಡಿ ಮಾಡಿದ್ದಾನೆ ಎಂದು ಹೇಳಿದರು ಎಂದು ವರದಿ ಮಾಡಿದರು. ಅವರಲ್ಲಿ ಒಬ್ಬರು ಸಲಹೆ ನೀಡಿದರು, ಮುಹಮ್ಮದ್ ಈ ರೀತಿ ಚಂದ್ರನನ್ನು ಮೋಡಿ ಮಾಡಿದ್ದರೆ ಖಂಡಿತವಾಗಿಯೂ ಅವನ ಮಾಟವು ಇಡೀ ಜಗತ್ತನ್ನು ಪ್ರಭಾವಿಸುತ್ತಿರಲಿಲ್ಲ.
ದೂರದ ದೇಶಗಳಿಂದ ಬರುವವರು ಅದನ್ನು ನೋಡಿದ್ದರೆ ಅವರನ್ನು ವಿಚಾರಿಸಿ. ಪರಿಣಾಮವಾಗಿ, ವ್ಯಕ್ತಿಗಳು ಮಕ್ಕಾ ಪಟ್ಟಣಕ್ಕೆ ಆಗಮಿಸಿದರು ಮತ್ತು ಅವರು ಈವೆಂಟ್ ಅನ್ನು ನಿಜವಾಗಿಯೂ ವೀಕ್ಷಿಸಿದ್ದಾರೆ ಎಂದು ದೃಢೀಕರಿಸಿ ಪ್ರಶ್ನಿಸಲಾಯಿತು. ಏಕೆಂದರೆ ಆ ದಿನಗಳಲ್ಲಿ ಮಸಾಲೆಗಳು, ಬಟ್ಟೆಗಳು ಮತ್ತು ಧಾನ್ಯಗಳು ಮತ್ತು ಆಹಾರ ಪದಾರ್ಥಗಳ ಬೃಹತ್ ಸರಕುಗಳೊಂದಿಗೆ ಜನರು ಮತ್ತು ವ್ಯಾಪಾರಿಗಳ ಕಾರವಾನ್ಗಳು ಏಷ್ಯಾದಿಂದ, ವಿಶೇಷವಾಗಿ ಭಾರತದಿಂದ ಅರೇಬಿಯನ್ ಪರ್ಯಾಯ ದ್ವೀಪವನ್ನು ಪ್ರವೇಶಿಸಿದ ಪ್ರಮುಖ ಸರಕುಗಳಾಗಿವೆ. ಈ ಕಾರವಾನ್ಗಳು ಯಾವಾಗಲೂ ವಿಶೇಷತೆಯನ್ನು ಇಟ್ಟುಕೊಂಡಿರುತ್ತವೆ. ಈ ಕಾರವಾನ್ ಈ ಖಂಡಗಳು ಮತ್ತು ವಿಶಾಲವಾದ ಅರೇಬಿಯನ್ ಮರುಭೂಮಿಗಳಲ್ಲಿ ಸಂಚರಿಸುವುದರಿಂದ ನಕ್ಷತ್ರಗಳು ಮತ್ತು ಚಂದ್ರನ ಚಲನೆಯ ಮೇಲೆ ನಿಗಾ ಇಡುತ್ತದೆ. ಅಲ್ ಸಮರ್ಕಂಡಿಯು ಅಲ್ ದಹಕ್ನಿಂದ ಇದೇ ರೀತಿಯ ಖಾತೆಯನ್ನು ತಿಳಿಸುತ್ತದೆ, ಅಲ್ಲಿ ಅಬು ಜಹ್ಲ್ ಪ್ರತಿಪಾದಿಸುತ್ತಾನೆ, ಇದು ಮ್ಯಾಜಿಕ್. ವ್ಯಕ್ತಿಗಳು ಇದನ್ನು ವೀಕ್ಷಿಸಿದ್ದಾರೆಯೇ ಎಂದು ಖಚಿತಪಡಿಸಿಕೊಳ್ಳಲು ದೂರದ ಪ್ರದೇಶಗಳಿಗೆ ಕಳುಹಿಸಿ. ಈ ದೂರದ ಪ್ರದೇಶಗಳ ನಿವಾಸಿಗಳು ಚಂದ್ರನ ವಿಭಜನೆಯ ದೃಶ್ಯವನ್ನು ದೃಢೀಕರಿಸಿದರು, ಆದರೆ ನಂಬಿಕೆಯಿಲ್ಲದವರು ಅದನ್ನು ತಳ್ಳಿಹಾಕಿದರು, ಇದು ಕೇವಲ ನಡೆಯುತ್ತಿರುವ ಮ್ಯಾಜಿಕ್. ಅಬು ಜಹ್ಲ್ ಮಕ್ಕಾ ಪಟ್ಟಣದ ಸೇನಾಧಿಕಾರಿಗಳಲ್ಲಿ ಒಬ್ಬರಾಗಿದ್ದರು. ಇದು Allah ನ ಮೊದಲ ಮನೆಯಾದ ಕಾಬಾಕ್ಕೆ ತೀರ್ಥಯಾತ್ರೆಗಾಗಿ ಅರಬ್ಬರಲ್ಲಿ ಪ್ರಸಿದ್ಧವಾಗಿತ್ತು. ಸಾರ್ವಭೌಮನಾದ Allah ನ ಆರಾಧನೆಗಾಗಿ, ಅವನ ಆಜ್ಞೆಯ ಪ್ರಕಾರ ಎಲ್ಲಾ ಮಾನವೀಯತೆಗಾಗಿ ನಿರ್ಮಿಸಲಾಗಿದೆ. ಅಬು ಜಹಲ್ Islam ಧರ್ಮವನ್ನು ವಿರೋಧಿಸಿದರು ಮತ್ತು ಯಾವಾಗಲೂ ಪ್ರವಾದಿ ಮುಹಮ್ಮದ್ ಅವರ ಸಂದೇಶವನ್ನು ವಿರೋಧಿಸಿದರು ಮತ್ತು ಅವರ ಇತರ ಪೇಗನ್ ಸಹಚರರೊಂದಿಗೆ ಈ ಉಲ್ಲಂಘನೆಗಾಗಿ Allah ನಿಂದ ಶಿಕ್ಷಿಸಲ್ಪಟ್ಟರು. ಹುದೈಫಾ ಅಲ್ ಅರಬಿಗೆ ಕಾರಣವಾದ ಒಂದು ನಿರೂಪಣೆಯಲ್ಲಿ, ಅಲಿ ಹೇಳಿದ್ದಾರೆ, ನಾವು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಉಪಸ್ಥಿತಿಯಲ್ಲಿದ್ದಾಗ ಚಂದ್ರನು ಸೀಳಲ್ಪಟ್ಟನು. ಅನಸ್ ನಿರೂಪಿಸಿದರು, ಮಕ್ಕಾದ ನಿವಾಸಿಗಳು ಪ್ರವಾದಿಯವರಿಗೆ ಒಂದು ಚಿಹ್ನೆಯನ್ನು ನೀಡುವಂತೆ ಬೇಡಿಕೊಂಡರು. ಪ್ರತಿಕ್ರಿಯೆಯಾಗಿ, ಅವರು ಚಂದ್ರನ ವಿಭಜನೆಯನ್ನು ಎರಡು ಭಾಗಗಳಾಗಿ ಪ್ರಕಟಿಸಿದರು, ಅವುಗಳ ನಡುವಿನ ಅಂತರದಲ್ಲಿ ಹೀರಾವನ್ನು ಬಹಿರಂಗಪಡಿಸಿದರು. ಕತಾದಾದಿಂದ ಮಾಮರ್ ಮತ್ತು ಇತರರ ಖಾತೆಯ ಪ್ರಕಾರ, ಅವನು ಚಂದ್ರನ ವಿಭಜನೆಯನ್ನು ಪ್ರದರ್ಶಿಸಿದನು ಮತ್ತು Allah ಉದಾತ್ತ ಬಹಿರಂಗಪಡಿಸಿದನು. ಘಂಟೆ ಸಮೀಪಿಸಿದೆ ಮತ್ತು ಚಂದ್ರನು ಎರಡಾಗಿ ವಿಭಜಿಸಿದ್ದಾನೆ. ಪವಿತ್ರ Quran, ಅಧ್ಯಾಯ ಐವತ್ನಾಲ್ಕು, ಶ್ಲೋಕ ಒಂದು. ಈ ಹದೀಸ್ಗಳ ಬಹುಪಾಲು ಪ್ರಸರಣದ ಅತ್ಯಂತ ಅಧಿಕೃತ ಸರಪಳಿಗಳನ್ನು ಹೊಂದಿವೆ ಮತ್ತು Quran ನ ವಾಕ್ಯಗಳು ಈ ಪವಾಡದ ಸಂಭವವನ್ನು ಸಮರ್ಥಿಸುತ್ತದೆ. ಇಂತಹದೊಂದು ಪವಾಡ ನಿಜಕ್ಕೂ ನಡೆದಿದ್ದರೆ ಜಾಗತಿಕವಾಗಿ ಯಾರ ಗಮನಕ್ಕೂ ಬಾರದೆ ಉಳಿಯುತ್ತಿರಲಿಲ್ಲ ಎಂದು ವಾದಿಸುವ, ನಂಬಿಕೆ ಕಳೆದುಕೊಂಡವರ ಸಂದೇಹಕ್ಕೆ ಕಿವಿಗೊಡಬಾರದು. Allah ಹುಣ್ಣಿಮೆಯು ಈ ವಿಭಜಿತ ಸ್ಥಾನದಲ್ಲಿ ಸಾಕಷ್ಟು ಕಾಲ ಉಳಿಯಲು ಅವಕಾಶ ಮಾಡಿಕೊಟ್ಟನು, ಆದ್ದರಿಂದ ಜನರು ಸಾಕ್ಷಿಯಾಗಿರುವುದು ನಿಜ ಮತ್ತು ಅದು ಮ್ಯಾಜಿಕ್ ಅಲ್ಲ. ವಾಸ್ತವವಾಗಿ ವ್ಯಾಪಾರದ ಕಾರವಾನ್ಗಳಂತಹ ಚಲನೆಯಲ್ಲಿರುವ ಜನರು ಯಾವಾಗಲೂ ನಕ್ಷತ್ರವನ್ನು ವೀಕ್ಷಿಸುತ್ತಿದ್ದರು ಮತ್ತು ಚಂದ್ರನನ್ನು ಅದರ ಹಂತಗಳನ್ನು ವೀಕ್ಷಿಸುತ್ತಿದ್ದರು. ಇದರಿಂದಾಗಿ ಆಧುನಿಕ ದಿಕ್ಸೂಚಿ ಮತ್ತು ಜಿಪಿಎಸ್ ವ್ಯವಸ್ಥೆಗಳು ಇರಾಲಿಯ ವಾಡುವುದರಿಂದ ಪ್ರಾಚೀನ ಕಾಲದಿಂದಲೂ ಭೂಮಿ ಮತ್ತು ಸಾಗರಗಳಾದ್ಯಂತ ಅವರ ದೀರ್ಘ ಪ್ರಯಾಣದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದವು.
ರಾತ್ರಿಯ ಆಕಾಶವನ್ನು ಮಾತ್ರ ನೋಡುವುದು ಮತ್ತು ಅವರ ಮಾರ್ಗಗಳು, ಪ್ರಯಾಣದ ಸಮಯ ಇತ್ಯಾದಿಗಳನ್ನು ನಿರ್ಧರಿಸುವುದು ಖಂಡಗಳಾದ್ಯಂತ ಅವರ ಯಶಸ್ವಿ ಮತ್ತು ಸುರಕ್ಷಿತ ಚಲನೆಗೆ ನಿರ್ಣಾಯಕವಾಗಿದೆ. ನೀವು ಅವರಲ್ಲಿ ಒಬ್ಬರಾಗಿದ್ದರೆ, ಅಂತಿಮ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಸರ್ವಶಕ್ತನಾದ Allah ನು ಕಳುಹಿಸಿದ ನಿಜವಾದ ಪ್ರವಾದಿ ಎಂದು ಮನವರಿಕೆ ಮಾಡಲು ಮಾಡಿದ ಈ ಮಹಾನ್ ಪವಾಡಕ್ಕೆ ನೀವು ಕುರುಡರಾಗಲು ಸಾಧ್ಯವಿಲ್ಲ. ಅದು ಸರ್ವಶಕ್ತ, ಸರ್ವಜ್ಞನ ವಿನ್ಯಾಸವಾಗಿದೆ. ಪವಿತ್ರ Quran ಅಧ್ಯಾಯ ಮೂವತ್ತಾರು, ಪದ್ಯ ಮೂವತ್ತೆಂಟು. ಸಾಮಾನ್ಯ ಜನರ ಅಭಿಪ್ರಾಯಕ್ಕೆ ಸಂಬಂಧಿಸಿದಂತೆ ಪರಿಸ್ಥಿತಿ ಹೀಗಿರಬಹುದು. ರಾತ್ರಿಯಲ್ಲಿ ಚಂದ್ರನ ವಿಭಜನೆ ಸಂಭವಿಸಿದೆ. ವ್ಯಾಪಾರ ವ್ಯಾಪಾರಿಗಳ ಕಾರವಾನ್ಗಳನ್ನು ಹೊರತುಪಡಿಸಿ ಸಾಮಾನ್ಯವಾಗಿ ರಾತ್ರಿಯಲ್ಲಿ ಜನರು ಶಾಂತತೆ ಮತ್ತು ನೆಮ್ಮದಿಯಲ್ಲಿ ತೊಡಗುತ್ತಾರೆ, ಮನೆಯೊಳಗೆ ಉಳಿದು ತಮ್ಮ ಬಾಗಿಲುಗಳನ್ನು ಭದ್ರಪಡಿಸಿಕೊಳ್ಳುತ್ತಾರೆ. ಪರಿಣಾಮವಾಗಿ, ಅವರು ಖಗೋಳಶಾಸ್ತ್ರ ಮತ್ತು ಜ್ಯೋತಿಷ್ಯದಲ್ಲಿ ನಿರ್ದಿಷ್ಟ ಆಸಕ್ತಿಯನ್ನು ಹೊಂದಿರುವವರನ್ನು ಹೊರತುಪಡಿಸಿ, ರಾತ್ರಿಯಲ್ಲಿ ಆಕಾಶದಲ್ಲಿ ಗಮನಾರ್ಹ ಘಟನೆಗಳನ್ನು ವೀಕ್ಷಿಸುವುದಿಲ್ಲ. ಆದರೆ ಭಾರತದ ಕೆಲವು ರಾಜರು ಇಂತಹ ಚಟುವಟಿಕೆಗಳಿಗೆ ಒಗ್ಗಿಕೊಂಡಿದ್ದರು ಮತ್ತು ಆಶ್ಚರ್ಯವೇನಿಲ್ಲ, ಕೇರಳದ ಒಬ್ಬ ರಾಜನು ಈ ವಿದ್ಯಮಾನವನ್ನು ಗಮನಿಸಿದನು, ಅದು ಅವನ ಜೀವನದ ಹಾದಿಯನ್ನು ಬದಲಾಯಿಸುತ್ತದೆ. ಮುಹಮ್ಮದ್ನಿಂದ ಚಂದ್ರನ ವಿಭಜನೆಯ ಪುರಾವೆ, ಭಾರತೀಯ ದೊರೆ ಸಾಕ್ಷಿ. ಚೇರಮಾನ್ ಪೆರುಮಾಳ್ ಕೊಡುಂಗಲ್ಲೂರು ಪ್ರದೇಶದ ರಾಜನಾಗಿದ್ದನು. ಭಾರತದಲ್ಲಿ ನೆಲೆಗೊಂಡಿರುವ ಕೇರಳ, ಭಾರತೀಯ ಪರ್ಯಾಯ ದ್ವೀಪದ ನೈಋತ್ಯ ಭಾಗದಲ್ಲಿ ಮಲಬಾರ್ ಕರಾವಳಿಯ ಉದ್ದಕ್ಕೂ ಆರುನೂರು ಕಿಲೋಮೀಟರ್ ವಿಸ್ತರಿಸಿದೆ. ಕೊಡುಂಗಲ್ಲೂರಿನ ರಾಜ ಚೇರಮಾನ್ ಪೆರುಮಾಳ್ ಚಂದ್ರನ ವಿಭಜನೆಗೆ ಸಾಕ್ಷಿಯಾಗಿದ್ದಾನೆ. ಈ ಘಟನೆಯನ್ನು ಹಮೀದುಲ್ಲಾ ಅವರು ಮುಹಮ್ಮದ್ ರಸೂಲುಲ್ಲಾ ಪಿಬಿಯುಎಚ್ ಲಂಡನ್ನಲ್ಲಿರುವ ಇಂಡಿಯಾ ಆಫೀಸ್ ಲೈಬ್ರರಿಯಲ್ಲಿ ಇರಿಸಲಾಗಿರುವ ಹಸ್ತಪ್ರತಿಯಲ್ಲಿ ವಿವರಿಸಿದ್ದಾರೆ. ಉಲ್ಲೇಖ ಸಂಖ್ಯೆ ಅರೇಬಿಕ್ ಎರಡು ಸಾವಿರದ ಎಂಟುನೂರ ಏಳು, ನೂರ ಐವತ್ತೆರಡರಿಂದ ನೂರ ಎಪ್ಪತ್ಮೂರು. ಚಂದ್ರನ ವಿಭಜನೆಯ ಪವಾಡದ ಮೂಲಕ ಅರೇಬಿಯನ್ ಪ್ರವಾದಿ ಪಡೆದ ದೈವಿಕ ಬೆಂಬಲದ ಬಗ್ಗೆ ಚೀನಾಕ್ಕೆ ಹೋಗುವ ಮುಸ್ಲಿಂ ವ್ಯಾಪಾರಿಗಳ ಗುಂಪು ರಾಜನಿಗೆ ತಿಳಿಸಿದರು. ಆಶ್ಚರ್ಯಚಕಿತನಾದ ರಾಜನು ಈ ವಿದ್ಯಮಾನವನ್ನು ಸ್ವತಃ ನೋಡಿದ್ದೇನೆ ಎಂದು ಹೇಳಿಕೊಂಡನು. ತರುವಾಯ ತನ್ನ ಮಗನನ್ನು ಪ್ರವಾದಿಯನ್ನು ವೈಯಕ್ತಿಕವಾಗಿ ಭೇಟಿಯಾಗಲು ಅರೇಬಿಯಾಕ್ಕೆ ಕಳುಹಿಸಿದನು. ಅವರು ಪ್ರವಾದಿ ಸ ಕೈಯಲ್ಲಿ Islam ಗೆ ಮತಾಂತರಗೊಂಡರು ಮತ್ತು ಸಮುದ್ರ ಮಾರ್ಗದ ಮೂಲಕ ಹಿಂದಿರುಗಿದ ನಂತರ, ಅವರ ಸಮಾಧಿ ಇರುವ ಯೆಮೆನ್, ಸಲಾಲಾ, ಓಮನ್ ನ ಜಾಫರ್ ಬಂದರಿನಲ್ಲಿ ನಿಧನರಾದರು. ಪವಿತ್ರ Quran ನಲ್ಲಿ Allah ನು ಪ್ರವಾದಿಯೊಂದಿಗೆ ಸಂಬಂಧಿಸಿದ ಪವಾಡವನ್ನು ಉಲ್ಲೇಖಿಸುತ್ತಾನೆ. ಘಂಟೆ ಸಮೀಪಿಸಿದೆ ಮತ್ತು ಚಂದ್ರನು ಸೀಳಲ್ಪಟ್ಟನು. ಆದ್ದರಿಂದ ಬ್ರಹ್ಮಾಂಡದ ಅಂತ್ಯವು ಹತ್ತಿರವಾಗಿರುವುದರಿಂದ Allah ನು ಈ ಘಟನೆಯ ಗಂಭೀರತೆಯನ್ನು ಮಾನವೀಯತೆಗೆ ಎಚ್ಚರಿಸುತ್ತಿದ್ದಾನೆ ಮತ್ತು Allah ಜನರನ್ನು ಪುನರುತ್ಥಾನಗೊಳಿಸುತ್ತಾನೆ ಮತ್ತು ಅವರಿಗೆ ತೀರ್ಪಿನ ದಿನವನ್ನು ಸ್ಥಾಪಿಸುತ್ತಾನೆ. ಚೇರಮಾನ್ ಪೆರುಮಾಳ್ ಅವರು ಪವಿತ್ರ ಪ್ರವಾದಿ ಮುಹಮ್ಮದ್ ಸ ಅವರಿಗೆ ಉಡುಗೊರೆಯನ್ನು ನೀಡಿದರು.
ಪ್ರವಾದಿಯ ಸಹಚರರಾದ ಅಬು ಸಯೀದ್ ಅಲ್ ಖುದ್ರಿ ಅವರು ಚೇರಮಾನ್ ಪೆರುಮಾಳ್ ಆಗಮನವನ್ನು ವಿವರಿಸುತ್ತಾರೆ. ಭಾರತದ ರಾಜನೊಬ್ಬನು Allah ನ ಸಂದೇಶವಾಹಕರಿಗೆ ಶುಂಠಿಯ ಉಪ್ಪಿನಕಾಯಿ ಬಾಟಲಿಯನ್ನು ಉಡುಗೊರೆಯಾಗಿ ನೀಡಿದನು. ಪವಿತ್ರ ಪ್ರವಾದಿ ಇದನ್ನು ಹಂಚಿಕೊಂಡರು ಅವರ ಸಹಚರರ ನಡುವೆ, ಮತ್ತು ನಾನು ಸೇವಿಸಲು ಒಂದು ಭಾಗವನ್ನು ಪಡೆದುಕೊಂಡೆ. ಈ ಖಾತೆಯನ್ನು ಹಕೀಂ ಅವರು ಅಲ್ ಮುಸ್ತದ್ರಕ್ ನಲ್ಲಿ ದಾಖಲಿಸಿದ್ದಾರೆ. ಇಂದಿಗೂ ಕೇರಳದ ಜನರು ಮಸಾಲೆಗಳ ಬಗ್ಗೆ ಆಳವಾದ ಮೆಚ್ಚುಗೆಯನ್ನು ಹೊಂದಿದ್ದಾರೆ. ಉಪ್ಪಿನಕಾಯಿ ಮತ್ತು ವಿವಿಧ ಮೇಲೋಗರಗಳು ಮತ್ತು ಭಕ್ಷ್ಯಗಳಲ್ಲಿ ಅವುಗಳನ್ನು ವ್ಯಾಪಕವಾಗಿ ಬೆಳೆಸುತ್ತಾರೆ ಮತ್ತು ಬಳಸುತ್ತಾರೆ. ಸರಿಸುಮಾರು ಒಂದು ಸಾವಿರದ ನಾನೂರ ಐವತ್ತು ವರ್ಷಗಳ ಹಿಂದೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಪಟ್ಟಣದಲ್ಲಿ ಒಬ್ಬರು ವಾಸಿಸುತ್ತಿದ್ದರೆ ಮತ್ತು Allah ನ ಆದೇಶದ ಮೂಲಕ ಚಂದ್ರನು ಎರಡು ಭಾಗಗಳಾಗಿ ವಿಭಜಿಸಲ್ಪಟ್ಟಿರುವುದನ್ನು ನೋಡಿದ್ದರೆ, ಅದು ಗಮನಾರ್ಹ ಅನುಭವವಾಗುತ್ತಿತ್ತು. ಈ ನಿರ್ದಿಷ್ಟ ಘಟನೆಯ ಮೂಲವನ್ನು ನೀವು ಆಲೋಚಿಸಿದ್ದೀರಿ ಮತ್ತು ಅದರ ಸಂಭವಿಸುವಿಕೆಯ ಹಿಂದಿನ ಕಾರಣಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸಿದ್ದೀರಿ. ಅದರ ಸಂಭವಿಸುವಿಕೆಗೆ ಸಮಗ್ರ ವಿವರಣೆಯನ್ನು ಪಡೆಯದೆ ನೀವು ವಿಷಯವನ್ನು ವಿಶ್ರಾಂತಿ ಮಾಡಲು ಅನುಮತಿಸುವುದಿಲ್ಲ. ಆದ್ದರಿಂದ, Allah ನು ತನ್ನ ಅಂತಿಮ ಪ್ರಕಟಣೆಯಾದ ಪವಿತ್ರ Quran ನಲ್ಲಿ ಯಾವುದೇ ಮಾಹಿತಿಯನ್ನು ತಿಳಿಸಿದಾಗ, ಪ್ರತಿಯೊಂದು ವಿರಾಮಚಿಹ್ನೆಯನ್ನು ಒಳಗೊಂಡಂತೆ ಅದರ ಪ್ರತಿಯೊಂದು ಅಂಶವನ್ನು ಸಂಪೂರ್ಣವಾಗಿ ಮತ್ತು ಸರಿಯಾದ ವ್ಯಾಖ್ಯಾನದೊಂದಿಗೆ ಸ್ವೀಕರಿಸುವುದು ಕಡ್ಡಾಯವಾಗಿದೆ. ಯಾವುದೇ ರೀತಿಯಿಂದ ಮುಕ್ತವಾಗಿರುವುದು ಆಶ್ಚರ್ಯವೇನಿಲ್ಲ. ನಮ್ಮ ಕಡೆಯಿಂದ ಅಸ್ಪಷ್ಟತೆ ಅಥವಾ ತಪ್ಪು ನಿರೂಪಣೆ. ಪವಿತ್ರ Quran ಗೆ ಸಂಬಂಧಿಸಿದ Allah ನ ಉದ್ದೇಶಗಳು ಮತ್ತು ನಿರ್ದೇಶನಗಳಿಗೆ ವಿರುದ್ಧವಾದ ಕ್ರಿಯೆಗಳಲ್ಲಿ ತೊಡಗಿಸಿಕೊಳ್ಳುವುದನ್ನು ಸರ್ವಶಕ್ತನಾದ Allah ನು ಕಟ್ಟುನಿಟ್ಟಾಗಿ ನಿಷೇಧಿಸಿದ್ದಾನೆ. ಬ್ರಹ್ಮಾಂಡದ ಸಾರ್ವಭೌಮನು ಆಜ್ಞೆಯನ್ನು ಹೊರಡಿಸಿದಾಗ, ಧಿಕ್ಕರಿಸುವ ಯಾವುದೇ ಕ್ರಿಯೆಯು Allah ನ ಮಹಿಮೆಯ ವಿರುದ್ಧ ಉಲ್ಲಂಘಿಸಿದ ವ್ಯಕ್ತಿಯ ಮರಣದ ನಂತರ ಅವನ ನಿಗದಿತ ಶಿಕ್ಷೆಯನ್ನು ಜಾರಿಗೊಳಿಸಲು ಕಾರಣವಾಗುತ್ತದೆ. ಈ ಪರಿಣಾಮದಿಂದ ತಪ್ಪಿಸಿಕೊಳ್ಳುವ ಯಾವುದೇ ಮಾರ್ಗವಿಲ್ಲ. ಈ ವಿಡಿಯೋವನ್ನು ವೀಕ್ಷಿಸಲು ಮತ್ತು ಪ್ರಸ್ತುತಪಡಿಸಿದ ವಿಷಯವನ್ನು ಹೀರಿಕೊಳ್ಳುವಲ್ಲಿ ನಿಮ್ಮ ಆಸಕ್ತಿ ಮತ್ತು ತಾಳ್ಮೆಯನ್ನು ನಾನು ಪ್ರಶಂಸಿಸುತ್ತೇನೆ. Allah ನು ನಮಗೆ ಮುಂದಿನ ಜೀವನದಲ್ಲಿ ಯಶಸ್ಸನ್ನು ನೀಡಲಿ. ಆಮೀನ್. ನಿಮ್ಮ ಪ್ರೀತಿಪಾತ್ರರಿಗೆ ಸಹಾಯ ಮಾಡಲು ಮತ್ತು ಇಹಲೋಕದ ಸವಾಲುಗಳು ಮತ್ತು ಪರಲೋಕದ ಹಿಂಸೆಯಿಂದ ಅವರನ್ನು ರಕ್ಷಿಸಲು ಸರಿಯಾದ ಉತ್ತರಗಳೊಂದಿಗೆ ನಿಮ್ಮನ್ನು ಸಜ್ಜುಗೊಳಿಸುವುದು ಅತ್ಯಗತ್ಯವಾದ ಕಾರಣ ದಯವಿಟ್ಟು ಈ ಚಾನಲ್ಗೆ ಇಷ್ಟಪಡುವುದು, ಹಂಚಿಕೊಳ್ಳ.